So friends, ಇದು ಬ್ಲಾಗು ಯಾರು ಮಿಸ್ ಮಾಡ್ಕೋಬೇಡ್ರಿ, ಎಲ್ಲರೂ ಹೋಗಿ ನೋಡ್ರಿ. ಸೊ ಕನ್ನಡ ರಾಜ್ಯೋತ್ಸವ ಸಲುವಾಗಿ ಕನ್ನಡ ರಕ್ಷಣಾ ವೇದಿಕೆದವರು ಒಂದು ಪ್ರೋಗ್ರಾಮ್ ಇಟ್ಟಿದ್ರು. ಸೊ ಪ್ರೋಗ್ರಾಮ್ನಾಗ ನಮಗೆ ಸನ್ಮಾನ ಮಾಡ್ಯಾರ. ಸೊ ಅದು ಬ್ಲಾಗ್ನ ಸುಮ್ಮನೆ ಶಾರ್ಟ್ನಾಗ ಬಿಟ್ಟಿದೆ, ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಹೇ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನೀವು ನೋಡತ್ತೀರಿ Vikas Maskale Vlogs. So ನಿಮಗೆಲ್ಲ ಅನ್ಲತ್ತಿರ್ಬೇಕು, ಯಾಕಣ ಅಣ್ಣ ಯಾಕೋ ಒಂದು ಏಳೆಂಟು ದಿನ ಹಿಡಿದು ಗ್ಯಾಪ್ ಮಾಡ್ಯಾನ ಅಂಥೇಳಿ. ಯಾಕಂದ್ರೆ ಮನ್ಸಿನಾಗ ಭಾಳ ಅಂದ್ರೆ ಭಾಳ ಭಾರ ಇತ್ತು, ಅದ್ರ ಸಲುವಾಗಿ ನಾ ಸ್ಟಾರ್ಟ್ ಮಾಡಿದ್ದಿಲ್ಲ. ಸೊ ಅದೇನೆಲ್ಲ ಮತ್ತು ಮನ್ಸಿನಾಗಿಂದ ಎಲ್ಲ ತೆಗ್ದಾಕಿ ನಂದು ಎರಡು ಮೂರು ವರ್ಷದಿಂದ ಮೆಹನತ್ ಮಾಡಿಂದ ಹಾಳಾಯ್ತದಪ್ಪ ಅಂತೇಳಿ ತಿಳ್ಕೊಂಡು ಮತ್ತೆ ಇವಾಗ ಮತ್ತೊಂದು ಸ್ಟಾರ್ಟ್ ಮಾಡತ್ತಿದ್ದೆ ನಾ ಹೊಸದಾಗಿ. ಸೊ ನೀವೆಲ್ಲ ನನಗೆ ಇದೇ ರೀತಿ ಮತ್ತೆ ಪೈಲೆ ಹೆಂಗೆ ಹೆಲ್ಪ್ ಮಾಡಿರಲ್ಲ ಅದೇ ರೀತಿ ಹೆಲ್ಪ್ ಮಾಡಿರಿ. ಸೊ ನಾವು ಬಂದಿದ್ದೆ ಇವಾಗ ಇಲ್ಲಿ ರಂಗಮಂದಿರ್ನಾಗ ನಮ್ಗೆ ಒಂದು ಸನ್ಮಾನ ಅದ ಸಣ್ಣ. ಸೊ ನಮ್ಮ ಕನ್ನಡ ವೇದಿಕೆಲಿಂದ ಒಂದು ಸನ್ಮಾನ ಅದ, ಅದ್ರ ಸಲುವಾಗಿ ನಮ್ಮ ಡಿ ಕೆ ಅಣ್ಣವ್ರ ಸಂಗಟ ನಾ ಬಂದಿದೆ. ಮತ್ತು ಹಂಗೆ ನಮ್ಮ ಬೀದರ್ ಟೀಮ್ ಫುಲ್ ಅದ. ಯಾಕೆ ನಾ ಇದು ಮತ್ತೊಂದು ಸಲ ಸ್ಟಾರ್ಟ್ ಮಾಡತ್ತಿದೆ ಅಂತ ಹೇಳಿ ನಿಮ್ಗೆ ಫುಲ್ ನಾ ರೀಸನ್ನಾಗಿ ಹೇಳ್ತೆ ತಗೋರಿ. ಯಾಕಂತಂದ್ರ ನಾ ಅಲ್ಲ ನನಗೆ ಬಿಟ್ಟು ಕೊಡ್ಬೇಕಂತೇಳಿ ಭಾಳ ಅಂದ್ರೆ ಮನ್ಸೇ ಆಗಿತ್ತು. ಯಾಕಂದ್ರೆ ನನ್ನೊಂದು ಪ್ರಾಬ್ಲಮ್ ಆಗ್ಯದ, ಕೊನೆನೇ ಆಗಿರ್ಬೇಕು ಪ್ರಾಬ್ಲಮ್ ಅಂದ್ರೆ ಯಾವ್ದು ಪ್ರಾಬ್ಲಮ್ ಆಗ್ಯದ ಅಂತೇಳಿ ನಿಮ್ಗೆ ಹಿಂಗೆ ಆಗ್ಯದ ಅನ್ಕೊಳ್ಳೋ ಪ್ರಾಬ್ಲಮ್ಮು. ಸೊ ನೀ ನೋಡ್ತಮ್ಮ, ನಿನಗೆ ಒಂದು ಸಕ್ಸಸ್ ಪಡ್ಕೊಂಬತ್ತಂದ್ರೆ ಏನರ ಏನು ತ್ಯಾಗ ಮಾಡ್ಲೇಬೇಕು ನೀ. ಅದಕ್ಕೆಲ್ಲ ಮೆಟ್ಟಿ ನಡೆದಿ ಅಂತಂದ್ರೆ ನೀವು ಒಂದಿನ ಸಕ್ಸಸ್ ಪಡಿತಿ. ನಿನಗೆ ಸಕ್ಸಸ್ ಆಗೋದಿಲ್ಲ ಅಂತಂದ್ರೆ ಬಿಟ್ಟು ಕೊಡು ಭಯ ಅಂತ ಒಂದು ಮಾತು ಹೇಳಿದ ಕಡೆ ಮತ್ತೆ ನಾ ರಿವಿಷನ್ ಮಾಡ್ಕೊಂಡೆ, ರೀಸ್ಟಾರ್ಟ್. ಸೊ ಮತ್ತೆ ರೀಸ್ಟಾರ್ಟ್ ಮಾಡಿದೆ. ಸೊ ನಮ್ದೆಲ್ಲ ಇಟ್ಟು ಕಾರಣ ಇವತ್ತು ಬ್ಲಾಗ್ ಮಾಡೋಕೆ ಕಾರಣ ಅಂತಂದ್ರೆ ನಮ್ದೆಲ್ಲ ನಮ್ಮ ದೋಸ್ತರು ನಂಗೆ ಭಾಳ ಅಂದ್ರೆ ಭಾಳ ನಂಗೆ ಸಪೋರ್ಟ್ ಮಾಡ್ಯಾರ. ಸೊ ಮತ್ತು ನೀವಲ್ಲ, ನೀವು ನನಗೆ ಮತ್ತೆ ಹಿಂಗೆ ಸಪೋರ್ಟ್ ಮಾಡ್ರಿ. ನನ್ನ ವೀಕ್ಷಕರ್ಲಿಂದ ನಮ್ದು ವೀಕ್ಷಕರ ನನ್ನ ಆಶೀರ್ವಾದ ನನ್ನ ಸಂಗಟ ಇರಲಿ ಅನ್ಕೋತ ಇದು ಬ್ಲಾಗ್ ಸ್ಟಾರ್ಟ್ ಮಾಡ್ಯಾರಿ ನಡಿ. Brother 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 brotherhood ಬಿಡೋಣ. ನೀ ಯಾನ್ ಹೇಳಿರಿ ನಿನಗ ಇಂಥದಂದೆ ಎಲ್ಲಾರ ಬಿಡ್ತೇನೋ ಒಂದಿದೇನ.
ಹಂಗಿಲ್ಲ ರೀ, ಅದು ಮಾತು ಇಲ್ಲಿಂದು ಇಲ್ಲಿಂದ ಜರ ಮಾಹೋಲ್ ಏನದ ತಣ್ಣಗದ, ಶಾಂತಿ ಇರ್ಬೇಕಾಯ್ತದ. ಈಗ ಇದು ಏನು ದೂಸ್ರಾ ಪ್ರೋಗ್ರಾಮ್ ಗಟ್ಲೆ ಇರಲ್ದು, ಕರ್ನಾಟಕದ್ದು ಪ್ರೋಗ್ರಾಮ್ ಅದ ಇದು, ಕನ್ನಡದು.
ಹ್ಮ್
ಸೊ ಇಲ್ಲಿ ನಾವು ಹೆಚ್ಚಿಗೆ ಗಲಾಟೆ ಗಿಲಾಟೆ ಇಲ್ಲ ಇಲ್ಲ, ಶಾಂತ ರೀತಿಲಿ ಇದು ಮಾಡಬೇಕು, ಶಾಂತಿ ಇರ್ಬೇಕು.
ಶಾಂತತೆ ಕಾಪಾಡ್ಕೋಬೇಕು, ಶಾಂತತೆ ಕಾಪಾಡ್ಕೋಬೇಕು. ಸೊ ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ರೂಢಿ ನಡ್ದವ. ನಮ್ ಸನ್ಮಾನದ ಥೋಡೆ ಜನ ತಾಳ್ರಿ, ಥೋಡೆ ತಾಳ್ರಿ, ಥೋಡೆ ತಾಳ್ರಿ ಎಲ್ಲರೂ.
ಮೈಮರಗಳಿಂದ ಕೂಡಿರುವ ಕುಳೆಯ ಕೆಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಳ ಚಾಚೇವು. ಇರಲಿ ಕನ್ನಡದ ಕಳೆಯ ಕಿಚ್ಚೇವು.
सूर्यकोटि समप्रभ निर्विघ्नं कुरु मे देव सर्वकार्येषु सर्वदा। गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि।
ಗೌರವ ಸನ್ಮಾನ ಕಾರ್ಯಕ್ರಮ ನಡೆಸಿಕೊಳ್ಳಲಾಗ್ತಿದೆ.
ಈಗ ಅಲ್ಲ ಫೈನಲಿ ಅಣ್ಣ ಏನಾಗ್ಯದ್ರಿ ನಿಮ್ದು? ಸನ್ಮಾನ ಕಾರ್ಯಕ್ರಮ ಮುಕ್ತಾಯ ಆಗ್ಯದ. ಅರೆ ಮೂವಿ ಅರೆ ಅರೆ ಅರೆ, thank you thank you thank you.
ನನ್ನ ಹೆಸರು ಬಿ ವಿಕಾಸ್ ಅದಣ್ಣ.
ಆ
ಬೀದರಣ್ಣ, ಬೀದರ್.
Thank you thank you. Karnataka Rakshana Vedike ಹಾಗೂ ನಮ್ಮ ವಿಶಾಲ್ ಪಾಟೀಲ್ ಅಣ್ಣಾಜಿ ಅವರಿಗೆ ತುಂಬು ಹೃದಯ ತುಂಬು ಹೃದಯದ ಧನ್ಯವಾದಗಳು ತಿಳಿಸ್ತೇವೆ. ಯಾಕಂದ್ರೆ ನಮಗ ನಮ್ ಕಲೆಯನ್ನ ಗುರುತಿಸಿ ನಮಗ ಇವತ್ತು ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ ಮೇಲೆ ನಮಗ್ ಸನ್ಮಾನ ಮಾಡ್ಯಾರ. ಸೊ ವಿಶಾಲ್ ಪಾಟೀಲ್ ಅಣ್ಣಾಜಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು ನಮ್ ಬೀದರ್ ಮಂದಿ ಕಾಮಿಡಿ ಟೀಮ್ ಸಲುವಾಗಿ. ಇವಾಗ ನಡೆದೆವು ನೋಡ್ರಿ ಮನೆಗೆ, ಎಲ್ಲಾ ಮುಗಿಸ್ಕೊಂಡು ಕಾರ್ಯಕ್ರಮ ಸನ್ಮಾನ ಅದು ಮುಗಿಸ್ಕೊಂಡು ಸೊ ಮನೆ ನಡೆದೆವು. ಇದು ಚಿಕ್ಕದ ಬ್ಲಾಗ್ ಇರ್ತದ. ಸೊ ಇದು ಆ, ಏನಂತಾರ ಕನ್ನಡ ರಾಜ್ಯೋತ್ಸವ ಸ್ಪೆಷಲ್ ಬ್ಲಾಗ್ ಅದ. ಸೊ ನೋಡ್ರಿ, ಫುಲ್ ಬ್ಲಾಗ್ ನೋಡಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you. ನಮ್ಮ ಮಣ್ಣಿದು ಕನ್ನಡ ಮಣ್ಣಿದು ನಮ್ಮ ಉಸಿರಲ್ಲಿ.